ಮೂಡಲ ಧ್ವನಿ ಹವಳ ಪಬ್ಲಿಕ್ ಪವರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ. ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ಕಿರುಗಾವಲು ಗ್ರಾಮದಲ್ಲಿ ಒಂದು ಆಗಸ್ಟ್ 17ರಂದು ನಡೆದಂತಹ ಬೀಭತ್ಸ ಪ್ರಕರಣ, ಒಂದು ದರೋಡೆ ಪ್ರಕರಣ, ಒಂದು ಕನ್ನ ಹಾಕಿರೋ ಪ್ರಕರಣ, ಅದರಲ್ಲಿ ನಡೆದಂಥ ಚಿನ್ನದ ಅಂಗಡಿಯನ್ನು ಕಳ್ಳತನ ಮಾಡಿದಂತಹ ನಾಲ್ಕೈದು ಗ್ಯಾಂಗ್ ಲೀಡರ್ಗಳು ಇವರು ಯಾರು ಅಂತ ಪತ್ತೆ ಹಚ್ಚುವಲ್ಲಿ ಮಂಡ್ಯ ಜಿಲ್ಲಾ ಪೊಲೀಸರು ಮತ್ತು ಸಂಬಂಧಪಟ್ಟಂಥ ಪೊಲೀಸ್ ಅಧಿಕಾರಿಗಳು, ತನಿಖಾ ತಂಡ ಯಶಸ್ವಿಯಾಗಿದೆ ಅಂದರೆ ಅವರಿಗೆ ನಿಜವಾಗ್ಲೂ ಅಭಿನಂದನೆ ಸಲ್ಲಿಸಬೇಕು. ಕಳೆದ 17 ತಾರೀಕು ನಡೆದಂಥ ಪ್ರಕರಣ ನಾಲ್ಕೈದು ದಿನದಲ್ಲೇ ಪತ್ತೆ ಹಚ್ಚಿದ್ದಾರೆ. ಇವರ ಐನಾತಿ ಕಳ್ಳರಲ್ಲಿ ಎರಡನೇ ಮಾತಿಲ್ಲ. ಪೊಲೀಸರು ಪತ್ತೆ ಮಾಡೋಕೆ ಹೋದಾಗ ಅವ್ರ ಮೇಲೆ ಗುಂಡಾರ್ಸೋಕು, ಚಾಕುವಿನಲ್ಲಿ ಚುಚ್ಚಲು ಪ್ರಯತ್ನ ಮಾಡಿದಾಗ ಪೇದೆಯನ್ನು ರಕ್ಷಿಸಲು ಪೊಲೀಸ್ ಅಧಿಕಾರಿನೇ ತಮ್ಮ ಕೈಚಳಕವನ್ನು ತೋರಿಸ್ಬೇಕಾಯ್ತು. ಅವರಿಂದ ಕಾಲಿಗೆ ಗುಂಡೇಟನ್ನು ಹಾರಿಸ್ಬೇಕಾದಂಥ ಸಮಯ ಪರಿಸ್ಥಿತಿ ಬಂದಿತ್ತು. ಹಾಗಾಗಿ ಅವನ್ನ ವಶಕ್ಕೆ ತೆಗೆದುಕೊಂಡಿದ್ದಾರೆ ಮತ್ತು ಪೊಲೀಸರನ್ನ ನಾಲ್ಕು ಜನ ಆರೋಪಿಗಳನ್ನು ಕೂಡ ಕಿರುಗಾವಲು ಘಟನಾ ಸ್ಥಳಕ್ಕೆ ಕರ್ಕೊಂಬಂದು ಹೋಟೆಲ್ ಮಾಲೀಕನವನ್ನ ಉಸಿರುಗಟ್ಟಿ ಸಾಯಿಸಿರೋದ್ರ ಬಗ್ಗೆ, ಪಕ್ಕದ ಘಟನೆ
ಸಾಕ್ಷಿಯನ್ನೇ ನಾಶ ಮಾಡಲು ಕಾರಣ ಅವ್ರನ್ನ ಕೊಂದಿದ್ದಾರೆ ಅಂತ ಒಂದು ಮಾಹಿತಿ.
ಕನ್ನ ಹಾಕುವಂಥ ಪ್ರಕರಣ ನೋಡಿದಂತಹ ಅವ್ರನ್ನ ತನಿಖಾ ತಂಡದಿಂದ ಬಂದಿದೆ. ಆದರೆ ತನಿಖೆಯವರು ಚುರುಕುಗೊಳಿಸಿದ್ದಾರೆ ಮತ್ತು ಪೊಲೀಸ್ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಈಗಾಗಲೇ ವಿಚಾರಣೆ ಪ್ರಾರಂಭ ಮಾಡಿದ್ದಾರೆ ಮತ್ತು ಸ್ಥಳಕ್ಕೆ ಭೇಟಿ ಕೊಟ್ಟು ಆ ಮಹಾಲಕ್ಷ್ಮಿ ಬ್ಯಾಂಕರ್ಸ್ನ ಚಿನ್ನದ ಅಂಗಡಿಗೆಲ್ಲ ಭೇಟಿ ಕೊಟ್ಟು ಪ್ರಕರಣ ವಿಚಾರಣೆ ಮುಂದುವರೆದಿದೆ. ಈಚಗೆರೆ ಗ್ರಾಮದ ಕಿರಣ್ ಎಂಬ 24 ಯುವಕ ಈ ಆರೋಪಿ, ಪ್ರಮುಖ ಆರೋಪಿ ಅಂತ ಹೇಳಲಾಗ್ತಿದೆ. ಈ ಜೊತೆಗೆ ಆನಂದ್, ಶರತ್, ಕೃಷ್ಣಾಚಾರಿ ಮತ್ತು ಶ್ರೀನಿವಾಸ್ ಎಂಬ ಆರೋಪಿಗಳನ್ನು ಪೊಲೀಸರು ವಿಚಾರಣೆಗೆ ಒಳಪಡಿಸಿದ್ದಾರೆ. ಈಗಾಗಲೇ ತೀವ್ರ ವಿಚಾರಣೆ ನಡೀತಾ ಇದೆ ಮತ್ತು 110 ಕೆಜಿ ಚಿನ್ನ ಹೋಗಿದೆ ಅಂತ ಒಂದು ಅಂದಾಜು ಹೇಳಲಾಗ್ತದೆ. 2 ಕೆಜಿ ಬೆಳ್ಳಿ ಅಂತ ಹೇಳಲಾಗ್ತಿದೆ. ಇವೆಲ್ಲವೂ ವಿಚಾರಣೆ ಮತ್ತು ತನಿಖೆಯಿಂದ ಸಂಪೂರ್ಣ ಹೊರಬರುತ್ತದೆ.